ಭಾರತ್ ಮಾತಾ ಕಿ ಗೋ ಮಾತೆಗೆ, ಗಂಗಾ ಮಾತೆಗೆ, ಗೋ ಮಾತೆಗೆ ಜೈ. ಬಲರಾಮ್ ಕಿ ಜೈ. ಭಲೋ ಭಾರತ್ ಮಾತಾ ಕಿ. ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನನಗೆ ನಮ್ಮ ಜಯಪ್ಪಣ್ಣವರು, ನಮ್ಮ ಅಪ್ಪಾಜಿ ಗೌಡ್ರಣ್ಣವರು, ರಘುನಾಥ್ ಅಣ್ಣವ್ರು ಎಲ್ಲರೂ ಹೇಳಿದಾಗ ತುಂಬ ಖುಷಿಯಾಯಿತು. ಈ ದೇಶದ ಬೆನ್ನೆಲುಬು ರೈತ. ಈ ರೈತ ನಂಬಿ ನಂಬಿರ್ತಕ್ಕಂಥ ಒಂದು ಯಾವುದಾದ್ರೂ ಒಂದು ವಸ್ತು ಅಂತಂದರೆ ಗೋಮಾತಾ, ಭೂಮಿ ಮಾತಾ ಮತ್ತು ಗಂಗಾ ಮಾತಾ. ಈ ದೇಶಕ್ಕೆ ಬೆನ್ನೆಲುಬಾಗಿರುವಂತಹ ರೈತನಿಗೆ ಈ ಮೂರು ಕೂಡ ಪ್ರತಿನಿತ್ಯ ಬೆಳಿಗ್ಗೆಯಿಂದ ಮಲಗೋವರೆಗೂ ಈ ಮೂರು ವಸ್ತುಗಳು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಸೊ ಹಾಗಾಗಿ ಈ ಒಂದು ಭೂಮಾತಾ, ಗೋಮಾತಾಗೆ, ಗಂಗಾ ಮಾತಾಗೆ ನಾವು ಒಂದು ಆಚರಣೆ ಮುಖಾಂತರ ಒಂದು ಗೌರವವನ್ನು ಕೊಟ್ಟು ಈ ಒಂದು ದೇಶದ ಜನತೆಗೆ ಈ ಒಂದು ಭೂಮಾತೆ, ಗೋಮಾತೆ, ಗಂಗಾ ಮಾತೆಯ ಒಂದು ಶಕ್ತಿಯ ಬಗ್ಗೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ನಾವು ಇದನ್ನು ತಿಳಿಸ್ಕೊಡ್ಬೇಕು ಅಂತೇಳಿ ಇದೇ ನಮ್ಮ ಮುಳಬಾಗಿಲು ತಾಲೂಕಿನ ಒನ್ಶೆಟ್ಟಹಳ್ಳಿ ಗ್ರಾಮದಲ್ಲಿ ಇದೇ ನಮ್ಮ ಶುಕ್ರವಾರ, ಅಂದರೆ ಡೇಟ್ ಅಣ್ಣ ಇವತ್ತು ಹದಿನೆಂಟು ಅಥವಾ
ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತು.
ಹದಿನೆಂಟು.
ಇಪ್ಪತ್ತೊಂದು, ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ನಾವು ಬೆಳಗಿನ ಜಾವ ಒಂದು ಒಂಬತ್ತು ಗಂಟೆಗೆ ನಾವು ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ರೈತರು ಭಾಗವಹಿಸಿ ಈ ಒಂದು ಪೂಜೆಯಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ತಹಸೀಲ್ದಾರ್ ಆದಂಥ ಗೀತಾ ಮೇಡಮ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಬರ್ತೀವಿ ಅಂತೇಳಿ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ನಮ್ಮ ತಾಲೂಕಲ್ಲಿ ತಹಸೀಲ್ದಾರ್ ಆಗಿ ಬಂದ ಮೇಲೆ ಗೀತಾ ಮೇಡಮ್ ಅವರು ಈ ಒಂದು ಕೆರೆಗಳ ಒತ್ತುವರಿನ ತೆರವುಗೊಳಿಸುವಂಥ ಕಾರ್ಯಕ್ರಮ ಮಾಡಿರೋದ್ರಿಂದ ಈ ಒಂದು ಪೂಜೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ಅವರು ಸೂಕ್ತವಾದಂಥ ವ್ಯಕ್ತಿ ಅಂತೇಳಿ ನಾವೆಲ್ಲರೂ ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ, ಬರ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ನಮ್ಮ ಈ ಒಂದು ಒನ್ಶೆಟ್ಟಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ರೈತರು ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್.
ಈಗ ಈಗ ಖ್ಯಾತ ವಕೀಲರಾದ ಜಯಪ್ಪ ಅವರು ಮಾತಾಡ್ತಾರೆ.
ಸ್ವಲ್ಪ
ಭಾರತೀಯ ಕಿಸಾನ್ ಸಂಘ ಇತ್ತೀಚೆಗೆ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ಗೋಪೂಜಾ ಕಾರ್ಯಕ್ರಮಗಳು ಮತ್ತು ಭೂಮಿ ಪೂಜಾ ಕಾರ್ಯಕ್ರಮಗಳು ಮತ್ತು ಗಂಗಾಮಾತೆಯ ಕಾರ್ಯಕ್ರಮಗಳನ್ನು ಈಗಾಗಲೇ ಸುಮಾರು ನಾವು ಮ ತಿಮ್ರಾವತ್ನಹಳ್ಳಿ ಸಂಗಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಮತ್ತು ಮಂಡಿಕಲ್ಲು, ಕೊಲ್ದೇವಿ ಈ ಭಾಗದಲ್ಲೆಲ್ಲ ಕೂಡ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷದಲ್ಲಿ ಸಂಗಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಈಗ ದೇವರಾಯ ಸಮುದ್ರದ ಭಾಗದಲ್ಲಿ ಈ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮಹಾಕುಂಭ ಮೇಳದ ಪ್ರಯುಕ್ತ ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಸುಮಾರು ಕೋಟಿ ಕೋಟ್ಯಾನುಕೋಟಿ ಜನರು ಈ ದೇಶದಲ್ಲಿ ಇವತ್ತು ಮಹಾಕುಂಭಮೇಳಕ್ಕೆ ಹೋಗಿ ಪುಣ್ಯಸ್ಥಾನಗಳನ್ನು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
I B I B I B
ತಾಯಿ ಗಂಗಮಾಂಬ, ಗಂಗಾಮಾತೆಯ ಪೂಜೆ ಎಷ್ಟು ಪವಿತ್ರವಾಗಿರ್ತಕ್ಕಂಥದ್ದು ಅನ್ನೋದನ್ನ ನಾವು ಮೊಟ್ಟ ಮೊದಲನೇದಾಗಿ ಮೂಡಲಬಾಗಿಲು, ಮುಳಬಾಗಿಲು, ಶತಕವಾಟಪುರಿ ನೂರೊಂದು ದೇವಾಲಯಗಳಿರ್ತಕ್ಕಂಥ ಈ ಪುಣ್ಯಭೂಮಿಯಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವುದಕ್ಕೆ ಅನೇಕ ಹಿರಿಯರ ಸಹಕಾರ ನಮಗೆ ಸಿಕ್ಕಿದೆ. ಭಾರತೀಯ ಕಿಸಾನ್ ಸಂಘ ಸತತವಾಗಿ ರೈತರಲ್ಲಿ ಒಳ್ಳೆಯ ಅರಿವು ಮೂಡಿಸೋದ್ರ ಜೊತೆಗೆ ಒಳ್ಳೆಯ ಆರೋಗ್ಯ ಮತ್ತು ಅವರ ಒಂದು ನಿಜವಾದ ಅಭಿವೃದ್ಧಿ ಏನು ಎನ್ನುವುದನ್ನು ಸದಾ ಕಾರ್ಯಕ್ರಮದ ಮುಖಾಂತರ ಅರಿವು ಮೂಡ್ಕೊ ಮೂಡಿಸ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಾಗಿದೆ. ನಾಳೆ ಶುಕ್ರವಾರ ನಡೆಯಲಿರುವ ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಸುಮಾರು ನಮ್ಮ ಭಾರತೀಯ ಕಿಸಾನ್ ಸಂಘದ ಸದಸ್ಯರು ಪಾಲ್ಗೊಳ್ಳಲಿದ್ದಾರೆ. ವಿಶೇಷವಾಗಿ ತಾಯಂದಿರು ಮತ್ತು ನಮ್ಮ ಸತೀಶಣ್ಣ ಅವರು ಹೇಳಿದಂಗೆ ತಾಲೂಕಿನ ದಂಡಾಧಿಕಾರಿಗಳು ಸಹ ಪಾಲ್ಗೊಂಡು ಆ ಪವಿತ್ರ ಕಾರ್ಯವನ್ನ ಮಾಡಿ ಇಡೀ ತಾಲೂಕಿನ ಸುಭಿಕ್ಷ, ಒಳ್ಳೆ ಸಮಸ್ತ ಜನರು ಆಯುರ ಆರೋಗ್ಯ ಭಾಗ್ಯ ನೆಮ್ಮದಿ ಸುಖ ಶಾಂತಿ ಸಮೃದ್ಧಿಯಿಂದ ಬಾಳಬೇಕು ಈ ತಾಲೂಕಿನಲ್ಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ಈ ಪುಣ್ಯ ಕಾರ್ಯಕ್ರಮಗಳನ್ನು ಪ್ರಾರಂಭಿಸ್ತಾ ಇದೆ. ಇದು ಸಣ್ಣದಾಗಿ ಮಾಡ್ತಕ್ಕಂಥದ್ದಲ್ಲ, ತಾಲೂಕಿನ ಸಮಸ್ತ ಎಲ್ಲಾ ಭಾಗಗಳಲ್ಲಿ ಇಂಥ ಕಾರ್ಯಕ್ರಮಗಳಾಗಬೇಕಾಗಿದೆ. ಅನೇಕ ಹಿರಿಯರು, ಅನೇಕ ಸ್ವಾಮೀಜಿಗಳು, ಅನೇಕ ನಮ್ಮ ಸಮಾಜದ ಮುಖಂಡರು, ನಮ್ಮ ಅನೇಕ ಋಷಿಮುನಿಗಳು ಮಾರ್ಗದರ್ಶನದಂತೆ ಈ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀವಿ. ಈ ಪವಿತ್ರ ಕಾರ್ಯಕ್ರಮ ಪವಿತ್ರವಾದ ಕಾರ್ಯಕ್ರಮಗಳಲ್ಲಿ ತಾವು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡು ಆ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಒಂದು ಆರೋಗ್ಯ ಭಾಗ್ಯ ನೆಮ್ಮದಿ ಸುಖ ಶಾಂತಿ ಸಮೃದ್ಧಿಗಳನ್ನ ಸಂರಕ್ಷಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆ ಪರಮಾತ್ಮನಲ್ಲಿ ಬೇಡಿಕೊಳ್ತಾ ಮುಂದಿನ ಈ ಪುಣ್ಯ ಕಾರ್ಯಗಳು ಸತತವಾಗಿ ಎಲ್ಲ ಕಡೆ ನಡೀಬೇಕಾಗಿದೆ. ಎಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳು ಪಾಲ್ಗೊಳ್ಳೋದ್ರಿಂದ ಅವರಿಗೆ ಇಡೀ ಸಮಸ್ತ ಸಮಾಜ ಸುಧಾರಣೆ ಆಗಲಿದೆ, ಸಮಸ್ಯೆ ಅನೇಕ ಗಂಡಾಂತರಗಳಿಂದ ಹೊರಬರಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ಒಂದು ಭಾರತೀಯ ಕಿಸಾನ್ ಸಂಘದ ಕಾರ್ಯಕ್ರಮದ ರೂಪುರೇಷೆಗಳನ್ನ ನಾವು ಒಂದೊಂದಾಗಿ ಮುಂದೆ ಹೆಜ್ಜೆಯಲ್ಲಿ ತಿಳಿಸಲಾಗುವುದು ಅಂತೇಳಿ ಇಷ್ಟು ಹೇಳಿ ಈ ಕಾರ್ಯಕ್ರಮದಲ್ಲಿ ನಾವು ಮಾತಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಂತ ನಮ್ಮ ಹಿರಿಯರಿಗೆ ವಂದಿಸಿ ನಾನು ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತೆ.
ಪರಿಸರ ರಕ್ಷಣೆ ಪಡೆಯ ಅಧ್ಯಕ್ಷರು ನಮ್ಮ ಜಾನಿಬಾಯಿ ಇದ್ದಾರೆ, ರಮೇಶ್ ಅಣ್ಣವರು ಇದ್ದಾರೆ, ಅವರು ಒಂದು ಎರಡು ಮಾತು ಮಾತಾಡ್ತಾರೆ.
ನಮಸ್ತೆ ಸ್ನೇಹಿತರೆ, ಏನಿವತ್ತು ಭಾರತೀಯ ಕಿಸಾನ್ ಸಂಘ ಕರೆ ನೀಡಿರುವಂಥ ಗೋಮಾತಾ ಪೂಜೆ, ಗಂಗಾ ಮಾತಾ ಪೂಜೆ, ಭೂಮಾತಾ ಪೂಜೆ ಕಾರ್ಯಕ್ರಮ ತುಂಬ ಒಳ್ಳೆ ಕಾರ್ಯಕ್ರಮ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಮಗೇನು ಅವಶ್ಯಕತೆ ಇಲ್ಲ ಅಂದರೂ ಕೂಡ ಒಂದು ಒಳ್ಳೆ ಪರಿಸರ ತುಂಬ ಮುಖ್ಯ ಆಗಿರುತ್ತೆ. ಈಗಾಗಲೇ ನಮ್ಮ ಸಂಸ್ಥೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟು ಕೆರೆಗಳ ಅಭಿವೃದ್ಧಿ, ಕೆರೆಗಳ ಸಂರಕ್ಷಣೆ, ಕಾಡು ಸಂರಕ್ಷಣೆಯಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ಇವರು ಹಮ್ಮಿಕೊಂಡಿರೋ ಈ ಕಾರ್ಯಕ್ರಮ ಮುಂದಿನ ಪೀಳಿಗೆಗೆ ತುಂಬ ಒಳ್ಳೆ ಆಗೋ ಒಂದು ಒಳ್ಳೆ ದಾರಿದೀಪ ಆಗುವಂಥ ಕಾರ್ಯಕ್ರಮ. ಹಾಗಾಗಿ ಕರೆ ನೀಡಿರೋ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ಸಂಪೂರ್ಣ ಸಹಕಾರ ಇರುತ್ತೆ. ಅದೇ ರೀತಿ ಪರಿಸರ ಕಾಳಜಿ ಇರುವ ಯಾವುದೇ ಒಂದು ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಬೆಂಬಲ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇದರ ಮೂಲಕ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಪರಿಸರ ನೀಡ್ತೀವಿ ಅಂತ ಒಂದು ಸಂದೇಶ ಸಾರೋಣ. ಇದೇ ರೀತಿ ಯಾವುದೇ ಸಂಘ ಸಂಸ್ಥೆಗಳು ಪರಿಸರ ಬಗ್ಗೆ ಕಾಳಜಿ ಇಟ್ಕೊಂಡಾಗ ಖಂಡಿತವಾಗಿಯೂ ನಮ್ಮ ಸಂಸ್ಥೆ ಅವ್ರ ಜೊತೆ ಒಡಗೂಡಿ ಕೆಲಸ ಮಾಡುತ್ತೆ. ಅದೇ ರೀತಿ ಈಗಾಗಲೇ ಏನು ಕೆರೆಗಳ ಒತ್ತುವರಿ ಕಾರ್ಯಕ್ರಮದ ಬಗ್ಗೆ ಕಾಳಜಿ ವಹಿಸ್ತಾ ಇರುವಂಥ ತಾಲೂಕು ಆಡಳಿತಕ್ಕೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್,
ಜೈ ಜೈ ಜವಾನ್, ಜೈ ಕಿಸಾನ್.
ಆತ್ಮೀಯ ಸ್ನೇಹಿತರೆ, ನಾವು ಒಂದು ತಾಲೂಕಲ್ಲಿ ಒಂದು ಹೋರಾಟ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದು ಕೆರೆಗಳ ಉಳಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ಕೆರೆಗಳಂದರೆ ಗಂಗಾಜಲ ನೀರನ್ನು ಶೇಖರಣೆ ಆಗಬೇಕು ಅಂತ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಗೋಮಾತೆ, ಗಂಗಾಮಾತೆ, ಭೂಮಾತೆಯನ್ನು ಸಂರಕ್ಷಣೆ ಮಾಡಬೇಕು. ಭೂಮಿಯಿಂದ ಎಲ್ಲ ಸವಲತ್ತು ಸಿಗತ್ತೆ ನಮಗೆ. ಈ ಭೂಮಿಯಿಂದ ಆಹಾರ ಧಾನ್ಯಗಳು ಬೆಳಿತೀವಿ, ಭೂಮಿಯಿಂದ ನೀರು ಶೇಖರಣೆ ಮಾಡ್ತೀವಿ, ಭೂಮಿಯಿಂದನೇ ನಾವು ನಮ್ಮ ಜೀವನ, ಈ ಮಾನವನ ಜೀವನ ನಡೆಯೋದು. ಅದೇ ರೀತಿ ಗೋಮಾತೆ, ಗೋಮಾತೆ ನಮಗೆ ವಿಪರೀತ ದೈವಭಕ್ತಿಯ ಸಂಕೇತ. ಅವನ್ನೆಲ್ಲ ಉಳಿಸ್ಬೇಕು ಅಂತ ಆ ದೃಷ್ಟಿಯಲ್ಲಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬನ್ಶೆಟ್ಟಿಯಲ್ಲಿ ಭೂಮಾತಾ, ಗೋಮಾತಾ, ಗಂಗಾಮಾತಾ ಪೂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ಏನು ನಲವತ್ತು ಕೋಟಿಗೂ ಹೆಚ್ಚು ಪ್ರಯಾಗ್ನಲ್ಲಿ ಗಂಗಾ ಯಮುನಾ ಸರಸ್ವತಿ ಸ್ನಾನವನ್ನು ಮಾಡ್ಕೊಂಡ್ಬರ್ತಾ ಇದೆ ಈ ಮಾಘ ಮಾಸದಲ್ಲಿ. ಅದೇ ರೀತಿ ಅಲ್ಲಿ ನೀರು ಎಷ್ಟು ಪವಿತ್ರವೋ ಅದೇ ನೀರು ಇಲ್ಲಿ ಕೂಡ ಅಷ್ಟೇ ಪವಿತ್ರವಾಗಿದೆ. ಅದನ್ನು ಉಳಿಸೋ ಕರ್ತವ್ಯವನ್ನು ನಾವೆಲ್ಲ ಈ ಸಮಾಜದ ಎಲ್ಲ ಯುವಕರು, ಮುದುಕರು, ಮಹಿಳೆಯರು ಎಲ್ಲರೂ ಕಾಪಾಡಬೇಕು, ನೀರನ್ನು ಉಳಿಸಬೇಕು, ಒಳ್ಳೆ ನೀರು ನಮ್ಮ ಮಕ್ಕಳಿಗೆ ಸಿಗಬೇಕು. ಆ ದೃಷ್ಟಿಯಲ್ಲಿ ನಮ್ಮ ಹೋರಾಟ ನಾಲ್ಕೈದು ವರ್ಷದಿಂದ ಮಾಡ್ಕೊಂಡು ಬಂದೆವು. ಆ ನೀರಿನ ಕಾರ್ಯವನ್ನು ಉಳಿಸೋದಕ್ಕೆ ನಮ್ಮ ಹೋರಾಟಕ್ಕೆ ಸರ್ಕಾರ ಹೋಗೊಟ್ಟು ತಾಲೂಕಲ್ಲಿ ಸುಮಾರು ಇನ್ನೂರ ಎಂಬತ್ತೈದು ಕೆರೆಗಳನ್ನು ಸರ್ವೆ ಮಾಡ್ತಾ ಇದ್ದಾರೆ. ಆ ಗಂಗಾ ಜಲವನ್ನು ಉಳಿಸೋದಕ್ಕೆ ಪ್ರಾರಂಭದಲ್ಲಿ ದೇವರಾಸಂದ್ರದಿಂದ ಮಾಡ್ಕೊಂಡು ಬಂದಿದ್ದೀವಿ. ನೀರು ಇಲ್ದಿದ್ರೆ ಏನೂ ಇಲ್ಲ. ಸಮಾಜದ ಎಲ್ಲ ಜನಗಳು ತಿಳ್ಕೋಬೇಕು, ನೀರನ್ನು ಉಳಿ ಉಳಿಸೋದು, ನೀರು ಉಳಿಸೋದಕ್ಕೆ ತಾವೆಲ್ಲರೂ ಕಷ್ಟಪಡಬೇಕು, ಗೋಮಾತೆಗಳನ್ನು ಕಾಪಾಡಬೇಕು. ಆ ದೃಷ್ಟಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುಕ್ರವಾರ ನಾವೆಲ್ಲ ಸೇರ್ತಾ ಇದ್ದೀವಿ. ನಾವು ತಾವೆಲ್ಲರೂ ನೂರಾರು ಜನ ಬಂದು ಈ ಕಾ ಈ ಏನು ನಮ್ಮ ಕಾರ್ಯಕ್ರಮ ಇದೆ, ಇಡೀ ತಾಲೂಕಿನಲ್ಲಿ ಎಲ್ಲ ಕಡೆನೂ ಮಾಡಬೇಕು, ಇಡೀ ರಾಜ್ಯದಲ್ಲಿ ಮಾಡಬೇಕು, ಇಡೀ ಭಾರತದಲ್ಲಿ ಮಾಡಬೇಕು. ಈ ಗೋ ಗೋಮಾತಾ, ಭೂಮಾತಾ, ಗಂಗಾ ಜಲವನ್ನು ಉಳಿಸೋ ಕಾರ್ಯಕ್ರಮವನ್ನು ಎಲ್ಲ ಜನ ನಮ್ಮ ಸಮಾಜದ ಭಾರತದ ನೂರ ನಲವತ್ತು ಕೋಟಿ ಸಬ್ಕಾ ಜವಾಬ್ದಾರಿ ಹೈ, ಸಬ್ಕಾ ಕಾಮ್ ಭಿ ಹೈ. ಈ ಸಭಿ ಹಮ್ ಕರ್ನಾಟಕಕ್ಕೂ ಕರ್ನಾಟಕದ ಮೂಡಲ ಬಾಗಲು, ಪೂರ್ವದ ಬಾಗಲು ಮುಳಬಾಗಿಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಮಾಡಬೇಕು, ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮ ಮಾಡ್ಕೋಬೇಕು ಅಂತ ಇಟ್ಕೊಂಡಿದ್ದೀವಿ. ನಮ್ಮ ರೈತ ಸಂಘದ ಎಲ್ಲ ರೈತ ಕಿಸಾನ್ ಸಂಘದ ಎಲ್ಲ ಕಾರ್ಯಕರ್ತರು ಇದ್ದಾರೆ. ನಮ್ಮ ಅಪ್ಪಾಜಿಗೌಡರು, ಸತೀಶ್ ನಾರಾಯಣ ಗೌಡರು, ವಕೀಲರಾದ.
ರೈತರು ಈ ದೇಶದ ಒಂದು ಆಹಾರ ಉತ್ಪಾದನೆ ಅನ್ನದಾತರಾಗಿದ್ದಾರೆ. ಆಹಾರ ಉತ್ಪಾದನೆ ನೀಡುವ ಮೂಲಕ ಆ ರೈತರ ಒಂದು ಪರಿಶ್ರಮಕ್ಕೆ ತಕ್ಕಂಥ ಬೆಲೆ ಇಲ್ಲದೆ ಇದ್ರೂ ಸಮಾಜಕ್ಕೆ ನಾವು ಒಂದು ಅನ್ನ ನೀಡಬೇಕಂತ ಬಿಟ್ಟು ಒಂದು ಜವಾಬ್ದಾರಿಯುತವಾಗಿ ರೈತರು ರೈತ ಒಂದು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ರೈತರು ಬೆಳೆಯುವಂಥ ಉತ್ಪನ್ನಗಳು ಭೂಮಿ ಮೇಲೆ ಭೂಮಿ ಅವಲಂಬಿತವಾಗಿದೆ. ಭೂಮಿ ವಿಷಪೂರಿತವಾಗಿದೆ ಇತ್ತೀಚಿನ ದಿನಗಳಲ್ಲಿ ಒಂದು ಇದಾಗಿರೋದ್ರಿಂದ ಆ ವಿಷಪೂರಿತ ಭೂಮಿ ಭೂಮಿಯ ಫಲವತ್ತತೆಯನ್ನು ಕಾಪಾಡಬೇಕು. ಆ ದೃಷ್ಟಿಯಲ್ಲಿ ಭಾರತೀಯ ಕಿಸಾನ್ ಸಂಘ ರಾಜ್ಯವ್ಯಾಪಿ ದೇಶವ್ಯಾಪಿ ಒಂದು ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಜನವರಿ ಇಪ್ಪತ್ತಾರರಿಂದ ಭಾರತ ಮಾತಾ ಪೂಜೆ ಮಾಡ್ತೀವಿ. ನಮ್ಮ ನಾಲ್ಕು ಉತ್ಸವಗಳಿದ್ದಾವೆ. ನಾಲ್ಕು ಉತ್ಸವಗಳಲ್ಲಿ ಈ ಒಂದು ಋತುಮಾನದಲ್ಲಿ ಭಾರತ ಮಾತಾ ಪೂಜೆ ಮಾಡ್ತೀವಿ. ಅದೇ ರೀತಿ ಗೋಮಾತಾ ಪೂಜೆ, ಗಂಗಾ ಮಾತಾ ಪೂಜೆ, ಈ ರೀತಿ ನಮ್ಮ ಉತ್ಸವಗಳನ್ನು ನಾವು ಮಾಡ್ತೀವಿ. ಕಿಸಾನ್ ಸಂಘ ಸ್ಥಾಪನಾ ದಿನಾಚರಣೆ. ಇವಾಗ ನಾವು ಭಾರತ ಮಾತಾ ಪೂಜೆ ಜೊತೆಗೆ ಗಂಗಾ ಮಾತಾ ಪೂಜೆ ಮಾಡಿ ಒಂದು ನೀರಿನ ಅರಿವು, ಬೇಸಿಗೆಯಲ್ಲಿ ಯಾವ ರೀತಿ ನೀರಿನ ಸಮಸ್ಯೆ ಉದ್ಭವ ಆಗಬಾರ್ದು, ನಮ್ಮ ಕೆ ಪೂರ್ವಿಕರು ಕೆರೆ ಕುಂಟೆಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ಕೊಂಡು ಬಂದಿದ್ರು, ಆ ಇದನ್ನು ನಾವು ಉಳಿಸಬೇಕು, ಜಲಮೂಲಗಳನ್ನು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಎಲ್ಲ ರೈತರು ಸ ಇಡೀ ಸಮಾಜ ಒಗ್ಗೂಡಿಸಬೇಕು. ಇಲ್ಲಿ ಪಕ್ಷಗಳಿರಬಾರ್ದು, ರಾಜಕೀಯ ಇರಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲ ರೈತರು ಒಂದಾಗಿ ನಮ್ಮ ಊರಿನ ಕೆರೆ, ನಮ್ಮೂರಿನ ಕೆರೆ ಕುಂಟೆಗಳನ್ನು ನಾವು ರಕ್ಷಣೆ ಮಾಡ್ಕೊಬೇಕು ಅನ್ನೋ ಒಂದು ಉದ್ದೇಶ, ಒಂದು ಜಾಗೃತಿ, ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ನಮ್ಮ ಗ್ರಾಮ ವಿಕಾಸ ಸಂಸ್ಥೆಯ ರಾವ್ರು ರವರು ಎಂ ವಿ ಎನ್ ರಾವ್ರವರು ಒಂದು ಇದನ್ನು ಇದು ಮಾಡ್ತಾರೆ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಮ್ಮ ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಚಾಲನೆ ನೀಡುವನ್ನು ಒಪ್ಕೊಂಡಿದ್ದಾರೆ. ಇದು ಒಂದು ಅದ್ಭುತವಾದ ಕಾರ್ಯಕ್ರಮ. ಕೆರೆಗಳು ಉಳಿಬೇಕು, ಅದ್ರ ಮೇಲೆ ನಮ್ಮ ಸಮಾಜದ ಜವಾಬ್ದಾರಿ ಇದೆ. ನಮ್ಮ ಊರಿನ ಕೆರೆಗಳನ್ನು ನಾವು ರಕ್ಷಣೆ ಮಾಡ್ಕೊಂತೀವಿ ಅಂತಕ್ಕಂಥದ್ದು ನಮ್ಮ ರೈತಾಪಿ ಜನ, ನಮ್ಮ ಜನ ಅದನ್ನು ಇದು ಮಾಡಬೇಕು. ಆ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ನಾವು ಒಂದು ಚಾಲನೆ ನೀಡ್ತಾ ಇದ್ದೀವಿ. ಇವಾಗ ಈಗಾಗಲೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದನ್ನು ಒಂಥರ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ನಾವು ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ ಆಗಿದೆ. ಇದಕ್ಕೆ ನಮ್ಮ ಸತೀಶು ಇವರು ಎಲ್ಲ ಸ್ವಲ್ಪ ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮ ರಘುನಾಥ್ ಅಣ್ಣ ಇವರೆಲ್ಲ ಬರ್ತಿದ್ವಿ ಅಂದರೆ ಇನ್ನೂ ಹಲವ್ರನ್ನ ಆಹ್ವಾನ ಮಾಡ್ತೀವಿ. ಒಂದೊಂದು ಊರಲ್ಲಿ ಒಬ್ಬರನ್ನ ಆಹ್ವಾನ ಮಾಡಿ ಈ ರೀತಿ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿ ಮಾಡಬೇಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೊಂದು ಆಂದೋಲನಾತ್ಮಕವಾಗಬೇಕು, ಎಲ್ಲ ಊರುಗಳಲ್ಲೂ ಜಾಗೃತಿ ಆಗಬೇಕು. ನಮ್ಮ ಸಮಾಜ ನಿರ್ಮಾಣಕ್ಕೆ ಒಂದು ಆರೋಗ್ಯವಂತ ಉತ್ಪನ್ನಗಳು, ಆ ನೀರು, ಹಾಲು, ಉತ್ ಆಹಾರ ಉತ್ಪನ್ನಗಳು ತಯಾರು ಇದಾಗಬೇಕಾದ್ರೆ ನಮ್ಮ ನಮ್ಮನ್ನು ನಾವೇ ಪರಿಸರವನ್ನು ಕಾಪಾಡಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಕಿಸಾನ್ ಸಂಘ ಕಾರ್ಯನಿರ್ವಹಿಸ್ತದೆ. ಇದಕ್ಕೆಲ್ಲರೂ ಒಬ್ರಿಗೊಬ್ರು ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೋರ್ತಾ ಇದ್ದೀವಿ.